ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಜೆಪಿ ಹತ್ರ ಬಂದು ಡ್ಯಾಡ್ ಅಂತಾನೆ. ನೀನು ರೆಡಿಯಾಗೋ ಟೈಮು ಬಂದಿದೆ ಅಂತಾರೆ ಜೆಪಿ. ಸರಿ ಡ್ಯಾಡ್, 5 ಮಿನಿಟ್ಸಲ್ಲಿ ರೆಡಿಯಾಗಿ ಬರ್ತೀನಿ. ಅಂದಹಾಗೆ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತಾನೆ ಅರ್ಜುನ್. You pool, ನಿಂದು ವಂದನದು ಎಂಗೇಜ್ಮೆಂಟ್ ಆಗೋಕ್ಕೆ ರೆಡಿಯಾಗೋ ಟೈಮ್ ಬಂದಿದೆ ಅಂತ ಹೇಳಿದ್ದು. ಶಕ್ತಿ ಮಗಳೇ ಈ ಮನೆ ಸೊಸೆ ಆಗಬೇಕು ಅಂತ ಅವಳು ಹುಟ್ಟಿದಾಗಲೇ ನಾವಿಬ್ಬರು ಡಿಸೈಡ್ ಮಾಡಿದ್ವಿ. ಮುಖ್ಯವಾಗಿ ಅವಳು ನಿನ್ನ ಇಷ್ಟಪಡ್ತಿದ್ದಾಳೆ. ಏನು ಕಂಡು ಇಷ್ಟಪಟ್ಲೋ ನನಗೇನೂ ಗೊತ್ತಿಲ್ಲ, ಆದರೆ for the very first time ನಿನ್ನಿಂದ ಈ ಮನೆಗೆ ಒಳ್ಳೇದಾಗ್ತಿದೆ. ಮನಸ್ಸು ಚೇಂಜ್ ಮಾಡೋಷ್ಟರಲ್ಲಿ ಸದ್ಯ ನಿಮ್ಮಿಬ್ಬರು ಮದುವೆ ಆಗಿಬಿಟ್ರೆ ಸಾಕು ಅಂತಾರೆ ಜೆಪಿ. ಡ್ಯಾಡ್, ಅದು ನಾನು ನಿಮಗೊಂದು ವಿಷಯ ಹೇಳಬೇಕಿತ್ತು ಅಂತಾನೆ ಅರ್ಜುನ್. ಈಚೆ ಚರಣ್ ಬಂದು ಅರ್ಜುನ್ ಫೋನ್ ತಗೊಂಡು ಯಾವಾಗಲೂ ಯಾವುದೋ ಹುಡುಗಿ ಜೊತೆ ಮಾತಾಡ್ತಿರ್ತಾನೆ. ಅವ್ನು ಮಾತಾಡ್ದಾಗಲೆಲ್ಲ ಬೇಡದೇ ಇರೋ ಡೌಟ್ ಬರುತ್ತೆ. ಆ ಹುಡುಗಿ ಇಲ್ಲ ಇಲ್ಲ ಸುಮ್ಮನೆ ಡೌಟ್ ಯಾಕೆ, ಆ ಹುಡುಗಿನೇ ಫೋನ್ ಮಾಡಿ ಯಾರು ಅಂತ ಕೇಳ್ತೀನಿ ಅಂತ ಪಾಸ್ವರ್ಡ್ ಹಾಕೋಕ್ಕೆ ನೋಡಿದ್ರೆ ಆಗಲ್ಲ. ಈಚೆ ಜೆಪಿ ಏನು ಮುಖ ನೋಡ್ತಾ ನಿಂತಿದ್ಯಾ, ಅದೇನು ಅಂತ ಬೇಗ ಹೇಳು, ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂತಾರೆ. ಡ್ಯಾಡ್, ನೀವಂದರೆ ನನಗೆ ತುಂಬ ಇಷ್ಟ, ನಿಮ್ಮ ಬಗ್ಗೆ ಅಷ್ಟೇ ಗೌರವನೂ ಇದೆ. ನಾನೇನಾದರೂ ಹೇಳಿದರೆ ನೀವು ಅರ್ಥ ಮಾಡ್ಕೋತೀರಾ ಅನ್ನೋ ಭರವಸೆ ಕೂಡ ಇದೆ. ಅದೇನೆಂದರೆ ನನಗೆ ವಂದನಾ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಮನಸ್ಸು ಒಪ್ತಿಲ್ಲ ಡ್ಯಾಡ್ ಅಂತಾನೆ ಅರ್ಜುನ್. ಸರಿ, ಎಂಗೇಜ್ಮೆಂಟ್ ಮಾಡೋದು ನಮ್ಮ ಖುಷಿಗೋಸ್ಕರ, ಡೈರೆಕ್ಟಾಗಿ ಮದುವೆನೇ ಮಾಡಿಬಿಡ್ತೀವಿ ಬಿಡು ಅಂತಾರೆ ಜೆಪಿ. ಹಾಗಲ್ಲ ಡ್ಯಾಡ್, ನನಗೆ ವಂದನಾ ಜೊತೆ ಮದುವೆ ಇಷ್ಟ ಇಲ್ಲ ಅಂತಾನೆ ಅರ್ಜುನ್. ಪ್ರೀತಿಯಂತೆ ಗೌರವಂತೆ ತಗೊಂಡು ಹೋಗಿ ಅದನ್ನು ಕಸದ ಬುಟ್ಟಿಗೆ ಎಸಿ. ಇಷ್ಟು ವರ್ಷದಲ್ಲಿ ನಾನು ಕೇಳಿರೋದನ್ನು ಒಂದನ್ನಾದರೂ ಮಾಡಿದ್ಯಾ ಅರ್ಜುನ್ ನೀನು? ಲಾಯರ್ ಆಗಬೇಕು ಅಂತ ನಾನು ಇಷ್ಟಪಟ್ಟೆ, ಈ ಜೆಪಿ ಸಾಮ್ರಾಜ್ಯನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಇಷ್ಟಪಟ್ಟೆ. ಆದರೆ ನೀನು ಲಾ ಓದಿದೆ, ಆದರೆ ಲಾಯರ್ ಆಗಲ್ಲ, ಅದ್ರ ಬದಲು ನಂದೇ ಯಾವುದೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅದು ಯಾವುದೋ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಾ. ನಿನ್ನನ್ನು ಮನೆಯಿಂದ ಕುತ್ತಿಗೆ ಹಿಡಿದು ಆಚೆ ದಬ್ಬಲಿಲ್ಲ, ಅದಕ್ಕೆ ಅಲ್ವಾ ನೀನು ತೋರಿಸ್ತಾ ಇದೆಯಾ ಗೌರವ. ನಾನು ಕೇಳಿದ್ದು ಏನು ಅರ್ಜುನ್, ವಂದನನ ಮದುವೆ ಆಗುವಂದೆ. ನಿನ್ನಂಥ ಬೇಜವಾಬ್ದಾರಿ ಹುಡ್ಗಂಗೆ ಆ MLA ಮಗಳು ಜಾಸ್ತಿನೇ ಅಂತಾರೆ ಜೆಪಿ. ಅದು ವಂದನ ನನಗೆ ಸೆಟ್ ಆಗಲ್ಲ ಡ್ಯಾಡ್, ಅದಕ್ಕೆ ಅಂತಾನೆ ಅರ್ಜುನ್. ಅದಕ್ಕೆ ಅವಳಂದರೆ ಇನ್ಯಾರ ಜೊತೆ ಸುತ್ತಾಡ್ತಿದ್ಯಾ ಅಂತಾರೆ ಜೆಪಿ. ನಿಮ್ಮ ವಿರುದ್ಧ ನಿಂತಿರೋ ಲಾಯರ್ ಭಾರ್ಗವಿನ ಪ್ರೀತಿಸ್ತಿದ್ದೀನಿ ಅಂತ ಹೇಗೆ ಹೇಳಿ ಡ್ಯಾಡ್, ಸತ್ಯನ ಹೇಳೋಕ್ಕೂ ಆಗದೆ ಮುಚ್ಚಿಡೋಕ್ಕೂ ಆಗದೆ ಒದ್ದಾಡ್ತಿದ್ದೀನಿ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ಚರಣ್ ಪಾಸ್ವರ್ಡ್ ಏನಿರ್ಬೋದು ಡ್ಯಾಡ್, ಡೇಟ್ ಆಫ್ ಬರ್ತ್ ಇರ್ಬೋದು ಅಂತ ಅದನ್ನು ಹಾಕಿದಾಗ ಲಾಕ್ ಓಪನ್ ಆಗುತ್ತೆ. ಈಚೆ ಜೆಪಿ, ನಿನ್ನನ್ನೇ ಕೇಳ್ತಿರೋದು ಅರ್ಜುನ್, ಏನು ನಡೆಸ್ತಿದ್ಯಾ ಹೇಳು, ನಿನ್ನಂಥ ಬೇಜವಾಬ್ದಾರಿ ಹುಡುಗನ ಅದ್ಯಾವ ಹುಡುಗಿ ಮೆಚ್ಚಿದಾಳೋ ಏನು? ವಂದನ ನಾನು ಸೆಲೆಕ್ಟ್ ಮಾಡಿರೋ ಹುಡುಗಿ, ಅವಳೇ ಈ ಮನೆಗೆ ಸೊಸೆಯಾಗಬೇಕು. ನಿನಗೆ ಇಷ್ಟ ಇದೆಯೋ ಇಲ್ವೋ I don't care, ನೀನು ಅವಳನ್ನು ಮದುವೆ ಆಗಲೇಬೇಕು. ಮನಸ್ಸಲ್ಲಿ ಬೇರೆ ಏನಾದರೂ ಯೋಚನೆ ಬಂದಿದ್ದರೆ ಅದನ್ನು ಕಿತ್ತು ಡಸ್ಟ್ಬಿನ್ಗೆ ಹಾಕು, just get out from here ಅಂತಾರೆ ಜೆಪಿ. ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಈಚೆ ಇನ್ಸ್ಪೆಕ್ಟರ್ ಪ್ರತಾಪ್ ಭಾರ್ಗವಿ ಹತ್ರ, ಮೇಡಮ್, ಕಳ್ಳರನ್ನ ನಿಮ್ಮ ಮನೆಯವರೆಗೂ ಕಳಿಸಿದ್ದಾರೆ ಅಂದರೆ ಈ ಎವಿಡೆನ್ಸ್ ವಿಷಯ ಎಲ್ಲ ಕಡೆ ಹರಡಿಬಿಟ್ಟಿರುತ್ತೆ. ನೀವು ಅದನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡುವವರೆಗೂ ರಿಸ್ಕ್ ಇದ್ದೇ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ, ಏನಾದರೂ ತೊಂದರೆ ಆದರೆ ನನಗೆ ಹೇಳಿ ಅಂತಾರೆ. ಖಂಡಿತ sir, thank you so much sir, ನಿಮ್ಮ ಸಪೋರ್ಟ್ ಇಲ್ಲದೇ ಇದ್ದರೆ ನನಗೆ ತುಂಬಾ ಕಷ್ಟ ಆಗ್ತಿತ್ತು, ಕಾನೂನಿಗೆ ಕಾಕಿ ಬಲ ಬೇಕು ಸರ್ ಅಂತಾಳೆ ಭಾರ್ಗವಿ. ನ್ಯಾಯದಲ್ಲೇ ಇರ್ತೀನಿ, ಅಂತ ನಿನ್ನ ಜೊತೆ ಕೈ ಜೋಡಿಸಿದ್ದೀನಿ, ಹಿಂದೆ ಸರಿಯೋ ಮಾತೇ ಇಲ್ಲ. ಸರಿ, ನಾನಿನ್ನು ಬರ್ತೀನಿ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೋಗ್ತಾರೆ. ಈಚೆ ಭಾರ್ಗವಿ ಫೋನ್ ಬರ್ತಾ ಇರೋದನ್ನು ನೋಡಿ, ಇದೇನಿದು ಪಾರ್ಥ ಫೋನ್ ಮಾಡ್ತಿದ್ದಾನಲ್ಲ, ನನಗೇನಾದರೂ ಆಗತ್ತೆ ಅಂತ ಅವನು ಹೆದರ್ಕೊಂಡಿದ್ದಾನೆ ಅನಿಸುತ್ತೆ ಅಂತ ಹಲೋ ಅಂತಾಳೆ. ಆದರೆ ಚರಣ್ ಏನೂ ಮಾತಾಡಲ್ಲ. ಆಗ ಬೃಂದ ಬಂದು ಹಿಂದಿನಿಂದ ಚರಣ್ ಕೈನಲ್ಲಿರೋ ಫೋನ್ನ ತಗೋತಾಳೆ. ಭಾರ್ಗವಿ ಹಲೋ ಹಲೋ ಅಂತಿರ್ತಾಳೆ. ಫೋನ್ ಕೊಡು ಬೃಂದ ಅಂತಾನೆ ಚರಣ್. ನಿನ್ನ ಫೋನು ನಿನ್ನ ಹತ್ರನೇ ಇರಬೇಕು ಚರಣ್, ಇದು ಅರ್ಜುನ್ ಫೋನು. ಅರ್ಜುನ್ ಇಲ್ಲದೆ ಇರೋ ಟೈಮಲ್ಲಿ ಅವನ ಫೋನ್ ಯೂಸ್ ಮಾಡೋಕ್ಕೆ ನಾಚಿಕೆ ಆಗಲ್ವ ನಿನಗೆ ಅಂತಾಳೆ ಬೃಂದ. ಆಗ ಅರ್ಜುನ್ ಅಲ್ಲಿಗೆ ಬರ್ತಾನೆ. ಸುಮ್ಮನೆ ಇದ್ದು ಬಿಡು, ಮೊಬೈಲ್ ಕೊಡು ನನಗೆ ಅಂತಾನೆ ಚರಣ್. ಆಗಲ್ಲ, ನಾನು ಮಾತಾಡ್ತೀನಿ, ಅರ್ಜುನ್ ಹುಡುಗಿಗೆ ಕಾಲ್ ಮಾಡ್ತಿದ್ದೀಯಲ್ಲ ಚರಣ್ ಅಂತಾಳೆ ಬೃಂದ. ಇದಕ್ಕೂ ನಿನಗೂ ಸಂಬಂಧ ಇಲ್ಲ ಬೃಂದ ಅಂತಾನೆ ಚರಣ್. ಆಗ ಅರ್ಜುನ್,
ನನಗೆ ಸಂಬಂಧ ಇದೆ ಅಲ್ವಾ, ಒಬ್ಬರು ಇಲ್ಲದೆ ಇರುವಾಗ ಅವ್ರ ಫೋನ್ನ ಚೆಕ್ ಮಾಡೋದು, ಪರ್ಸ್ನಲ್ ಚಾಟ್ಸ್ ನೋಡೋದು ತಪ್ಪು ಬ್ರೋ. ನೀನು ಅದನ್ನು ಮೀರಿ ನನ್ನ ಕೇಳದೆ ನನ್ನ ಹುಡುಗಿಗೆ ಕಾಲ್ ಮಾಡ್ತಿದ್ದೀಯಾ ಅಂತಾನೆ ಅರ್ಜುನ್. ಹಾಗೆ ಕೇಳು ಅರ್ಜುನ್, ನಾನು ಕೇಳಿದರೆ ನನ್ನ ಮಾತನ್ನು ಕೇಳಿಸ್ಕೊತಾನೇ ಇಲ್ಲ ಅವನು ಅಂತಾಳೆ ಬೃಂದ. ಆಗ ಚರಣ್, ಅರ್ಜುನ್ ನಾನೇನೋ ಕೆಟ್ಟದಾಗಿ ಮಾತಾಡೋಕ್ಕೋಸ್ಕರ ಆ ಹುಡುಗಿಗೆ ಕಾಲ್ ಮಾಡಿದ್ದೀನಿ ಅಂತ ನೀವಿಬ್ಬರು ಅನ್ಕೋತಿದ್ದೀರಾ. ನಾನು ಹುಡುಗಿಗೆ ಕಾಲ್ ಮಾಡಿದ್ದು ನಿಜನೇ, ಆದರೆ ಅದು ಆ ಹುಡುಗಿ ಯಾರು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಕಾಲ್ ಮಾಡಿದ್ದು. ನಿನ್ನ ಹುಡುಗಿ ನನಗ್ಯಾಕೋ ಪರಿಚಯ ಇದ್ದಾಳೆ ಅಂತ ಬಲವಾಗಿ ಅನ್ನಿಸ್ತಿದೆ ಅಂತಾನೆ ಚರಣ್. ಅರ್ಜುನ್ ಇಷ್ಟಪಡ್ತಾ ಇರೋದು ಭಾರ್ಗವಿ ಅಂತ ಚರಣ್ಗೆ ಗೊತ್ತಾಗೋಯ್ತಾ ಅಂತ ಬೃಂದ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಡ್ಯಾಡ್ ಅಪೋನೆಂಟ್ ಲಾಯರ್ ಭಾರ್ಗವಿನೇ ಅನ್ನೋದು ಬ್ರೋಗೇನಾದರೂ ಡೌಟ್ ಬಂದಿದೆಯಾ ಅಂತ ಅರ್ಜುನ್ ಯೋಚನೆ ಮಾಡಿ, ಅವೆಲ್ಲ ಗೊತ್ತಿಲ್ಲ ಬ್ರೋ, ನಾನೇ ನಿಮಗೆ ಮುಂದೆ ಪರಿಚಯ ಮಾಡಿಸ್ತಿದ್ನಲ್ಲ, ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಮೊಬೈಲ್ ಮುಟ್ಟೋದು ನನಗಿಷ್ಟ ಆಗಲ್ಲ ಅಂತಾನೆ. ಚರಣ್ ಅಲ್ಲಿಂದ ಹೋಗ್ತಾನೆ. ಅರ್ಜುನ್, ಚರಣ್ ಮಾಡಿದ ತಪ್ಪಿಗೆ ನಾನು ನಿನ್ನ ಕ್ಷಮೆ ಕೇಳ್ತೀನಿ, I am really sorry ಅಂತಾಳೆ ಬೃಂದ. ನಿಮ್ಮೆದುರಿಗೆ ನಿಮ್ಮ ಗಂಡಂಗೆ ರೇಗಿದ್ದಕ್ಕೆ ಸಾರಿ, ಯಾವುದೋ ಟೆನ್ಷನಲ್ಲಿದ್ದೆ, ಸಾರಿ ಅಂತಾನೆ ಅರ್ಜುನ್. ನೋ ಪ್ರಾಬ್ಲಮ್ ಅಂತ ಫೋನ್ನ ಅರ್ಜುನ್ಗೆ ಕೊಟ್ಟು ಬೃಂದ ಹೋಗ್ತಾಳೆ. ಈಚೆ ಶಕ್ತಿ ಮತ್ತು ವಿಕ್ಕಿ ಅಂತ ಕೂಗ್ತಾನೆ. ವಂದನ ಬಂದು ಏನಾಯಿತು ಡ್ಯಾಡ್ ಅಂತಾಳೆ. ಆಗ ಶಕ್ತಿ ಅವನ ಕಾಲರ್ ಪಟ್ಟಿನ ಹಿಡ್ಕೊಂಡು, ನನ್ನ ಕೇಳದೆ ಯಾಕೋ ಅವರನ್ನು ಕಳಿಸ್ದೆ, ಇಷ್ಟೆಲ್ಲ ಆದಮೇಲೆ ಮನೆಯಲ್ಲಿ ತೆಪ್ಪಗೆ ಬಿದ್ದಿರೋದು ಬಿಟ್ಟು ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಎಸೆಯೋ ಕೆಲಸ ಯಾಕೋ ಮಾಡ್ತೀಯಾ ಅಂತಾರೆ ಶಕ್ತಿ. ಈಗ ನಾನೇನು ಮಾಡಿದೆ ಅಂತ ಬೈತಾ ಇದ್ದೀರಾ ಅಂತಾನೆ ವಿಕ್ಕಿ. ಈಗ ಏನಾಯಿತು ಡ್ಯಾಡ್ ಅಂತಾಳೆ ವಂದನ. ಪೆನ್ ಡ್ರೈವ್ ಹುಡ್ಕೋಕೆ ಹುಡುಗರನ್ನ ಅವಳ ಮನೆಗೆ ಕಳಿಸಿದ್ದಾನೆ, ಅವಳು ಮೊದಲೇ ಲಾಯರ್, ಸುಮ್ಮನೆ ಇರ್ತಾಳಾ? ಎವಿಡೆನ್ಸ್ ರಾಬರಿ ಮಾಡ್ತಿದ್ದಾರೆ ಅಂತ ಇನ್ನೊಂದು ಅಪ್ಲಿಕೇಶನ್ ಫೈಲ್ ಮಾಡಿ ಕೇಸನ್ನು ಇನ್ನೂ ಸ್ಟ್ರಾಂಗ್ ಮಾಡ್ತಾಳೆ ಅಂತಾರೆ ಶಕ್ತಿ. ಆಗ ವಂದನ ಯಾಕೋ ಹೀಗೆ ಮಾಡಿದೆ ಅಂತ ಬೈತಾಳೆ. ಇವಾಗ ನನ್ನ ಬೈತೀರಾ ಅಷ್ಟೇ, ಆಮೇಲೆ ಯಾರು ಏನೂ ಕಿಸಿಯಲ್ಲ, ಎಲ್ರಿಗೂ ಅವ್ರವ್ರ ಸ್ವಾರ್ಥನೇ ಪ್ರತಿಷ್ಠೆನೇ ಇಂಪಾರ್ಟೆಂಟು. ನನ್ನ ಲೈಫ್ ಉಳಿಸ್ಕೊಳ್ಳೋಕೆ ನಾನೇನೋ ಪ್ರಯತ್ನ ಮಾಡಿದೆ, ಏನು ತಪ್ಪು? ನಾವೆಲ್ಲರೂ ಒಂದೇ ದೋಣಿ ಕಳ್ಳರು ಅನ್ನೋದು ನೆನಪಿರಲಿ ನಿಮಗೆ ಅಂತಾನೆ ವಿಕ್ಕಿ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು, ಆ ಪೆನ್ ಡ್ರೈವ್ ಎಲ್ಲಿದೆ ಅಂತ ಹೇಳು ಅಂತಾಳೆ ವಂದನ. ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ ಅಂತಾನೆ ವಿಕ್ಕಿ. ಈ ಕಡೆ ಪೆನ್ ಡ್ರೈವ್ ಸಿಕ್ಕಿಲ್ಲ, ಆ ಕಡೆ ಬೇರೆ ಕೇಸು, ಈ ಥರ ಆದರೆ ನೀನು ಜೈಲಿಗೆ ಹೋಗೋದನ್ನು ನಾನು ತಪ್ಪಿಸೋಕ್ಕಾಗಲ್ಲ ಅಂತಾರೆ ಶಕ್ತಿ. ಏನು ಹೇಳ್ತಿದ್ದೀರಾ ಡ್ಯಾಡ್ ಅಂತಾನೆ ವಿಕ್ಕಿ.
ಡ್ಯಾಡ್ ಅಂತಾಳೆ ವಂದನಾ. ಇವನು ಹೊರಗಡೆ ಬಂದಿರೋದು ಕಂಡೀಷನ್ ಬೇಲ್ ಮೇಲೆ. ಅದರಲ್ಲಿ ಮೊದಲನೇ ಕಂಡೀಷನ್ನೇ ದಾಖಲೆಗಳನ್ನು ನಾಶ ಮಾಡಬಾರ್ದು ಅಂತ. ಇವನು ಸಾಕ್ಷಿಗೆ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಂತ ಭಾರ್ಗವಿ ಕೋರ್ಟ್ಗೇನಾದರೂ ಅಪ್ಲಿಕೇಶನ್ ಹಾಕಿ ಅದು ಪ್ರೂವ್ ಆದರೆ ಮುಗೀತು ಇವನ ಕತೆ ಅಂತಾರೆ ಶಕ್ತಿ. ಡ್ಯಾಡ್, ನಾನು ಆ ಸಾಕ್ಷಿನ ಹೇಗಾದರೂ ಹುಡ್ಕೋತೀನಿ, ನೀನು ಮೊದಲು ಪ್ರತಾಪನ ಎಲ್ಲಾದರೂ ಟ್ರಾನ್ಸ್ಫರ್ ಮಾಡಿಸಿ ಅಂತಾನೆ ವಿಕ್ಕಿ. ಹಾಗೆಲ್ಲ ಆಗಲ್ಲ ಅಂತ ಅವನ ಮುಖ ಕೈನ ನೋಡಿ ಯಾರು ನಿನಗೆ ಹೊಡೆದಿದ್ದು ಅಂತಾರೆ ಶಕ್ತಿ. ಪೊಲೀಸ್ ಸ್ಟೇಷನ್ಗೆ ಪ್ರತಾಪ್ಗೆ ವಾರ್ನ್ ಮಾಡೋಕ್ಕೆ ಹೋಗಿದ್ದೆ, ಪ್ರತಾಪ್ ಮತ್ತು ಭಾರ್ಗವಿ ಅಂತಾನೆ ವಿಕ್ಕಿ. ಆಗ ಶಕ್ತಿ ಅವನ ಕೆನ್ನೆಗೆ ಬಾರಿಸಿ, ಹೋಗಿ ಹೋಗಿ ಮತ್ತೆ ಆ ಲಾಯರ್ ಹತ್ರ ಏಟ್ ತಿಂದು ಬಂದಿದ್ಯಾ, ನಾಲಾಯಕ್ ಜನ್ಮ ನಿಂದು ಅಂತ ಹೋಗ್ತಾರೆ. ಈಚೆ ಪೂರ್ಣಿಮಾ ತರಕಾರಿ ತಗೊಂಡು ಬರುವಾಗ ಬೃಂದ ಅವರಿಗೆ ಕಾಲ್ ಮಾಡ್ತಾಳೆ. ಚೆನ್ನಾಗಿದೆಯಾ ಅಂತಾರೆ ಪೂರ್ಣಿಮಾ. ಅಯ್ಯೋ ಅಮ್ಮ, ನನ್ನ ಕತೆ ವ್ಯಥೆ ಎಲ್ಲ ನಿನಗೆ ಗೊತ್ತಲ್ಲಮ್ಮ, ಭಾರ್ಗವಿ ಹತ್ರ ಏನೋ ಸಾಕ್ಷಿ ಇದಂತೆ ಹೌದಾ ಅಂತಾಳೆ ಬೃಂದ. ಇಲ್ಲ ಬೃಂದ ಅಂತಾರೆ ಪೂರ್ಣಿಮಾ. ಏನಮ್ಮ ನೀನು ತಿಳ್ಕೊಬೇಕು ತಾನೇ ಅಂತಾಳೆ ಬೃಂದ. ಅದೇನು ಅಂತ ಗೊತ್ತಿಲ್ಲ, ಅದನ್ನು ಹುಡ್ಕೊಂಡು ಕಳ್ಳರು ಬಂದಿದ್ರು ನಮ್ಮ ಮನೆಗೆ ಅಂತಾರೆ ಪೂರ್ಣಿಮಾ. ಆ MLA ಕಡೆಯವರ ಸಾಕ್ಷಿನ ಕದ್ಕೊಂಡು ಹೋಗ್ಬಿಟ್ರಾ ಅಂತಾಳೆ ಬೃಂದ. ನಮ್ಮ ಮನೆಯಿಂದ ಏನೂ ತಗೊಂಡು ಹೋಗಿಲ್ಲ, ಅಪ್ಪ ಮಗಳು ಸೇರಿ ಅವರನ್ನು ಹೊಡೆದು ಓಡಿಸ್ಬಿಟ್ರು ಅಂತಾರೆ ಪೂರ್ಣಿಮಾ. ಏನಮ್ಮ ನೀನು ಅಷ್ಟು ಗೊತ್ತಾಗಲ್ವ ನಿನಗೆ ಅಂತ ಬೃಂದ ಹೇಳುವಾಗ JP ಬಂದು ಬೃಂದ ಅಂತಾರೆ. ಆಗ ಬೃಂದ ತಿರುಗ್ತಾಳೆ, ಅಮ್ಮನ ಅಂತಾರೆ. ಈಚೆ ಇನ್ಸ್ಪೆಕ್ಟರ್ ಹತ್ರ ಶಕ್ತಿ ಮತ್ತು ವಿಕ್ಕಿ ಬರ್ತಾರೆ. ಏನು MLA ಸಾಹೇಬರು ಸಭೆ ಸಮಾರಂಭ ಅಂತ ಹೋಗದೆ ನೇರವಾಗಿ ಸ್ಟೇಷನ್ಗೆ ಬಂದುಬಿಟ್ಟಿದ್ದೀರಾ ಅಂತಾರೆ ಪ್ರತಾಪ್. ನೋಡು ಶಿವ, ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ, ನೀನಾಗಿ ನೀನೇ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತಲೂ ನನಗೆ ಗೊತ್ತು, ಭಾರ್ಗವಿ ಸಹವಾಸದಿಂದ ಹೀಗೆ ಆಡ್ತಿದ್ಯಾ ಅಂತಲೂ ಗೊತ್ತು. ಅವಳ ಜೊತೆ ಕೈ ಜೋಡಿಸಿದರೆ ನಿನಗೇನು ಸಿಗುತ್ತೆ? ಮೂರು ಮತ್ತೊಂದು ಮೆಚ್ಚಿಗೆ, ಅದರಿಂದ ಹೊಟ್ಟೆ ತುಂಬಲ್ಲ. ಸರ್ಕಾರ ಜೀವನ ಪೂರ್ತಿ ನಿನಗೆ ಎಷ್ಟು ಕೊಡುತ್ತೋ ಅದರ ಡಬ್ಬಲ್ ಕೊಡ್ತೀನಿ. ಸೈಟು ಮನೆ ಬೆಂಗಳೂರಲ್ಲಿ ನೀನು ಕೇಳಿದ ಜಾಗದಲ್ಲಿ ಕೊಡಿಸ್ತೀನಿ. ಈ ಕೇಸನ್ನು ಇಲ್ಲ ಅನಿಸ್ಬಿಡು ಶಿವ.
ಇದೊಂದು ಸಣ್ಣ ಕೆಲಸ ಮಾಡೋದ್ರಿಂದ ನಿನ್ನ ಜೀವನನೇ ಬದಲಾಗಿ ಹೋಗುತ್ತೆ. ಆಫ್ಟರ್ ಆಲ್ ಕೇಸು ಮುಚ್ಚಾಕು ಅಂತಾರೆ ಶಕ್ತಿ. ಆಗ ಪ್ರತಾಪ್ ಕಾನ್ಸ್ಟೇಬಲ್ ಹತ್ರ ಕ್ರಿಮಿನಲ್ಸ್ ಬಂದು ಕೂತ್ರೆ ಅವರಿಗೆ ಸೆಲ್ಯೂಟ್ ಮಾಡಿ ಹೈಯರ್ ಆಫೀಸರ್ಗೆ ಅವಮಾನ ಮಾಡ್ತೀರಾ ಅಂತಾರೆ. ಮೆತ್ತಾಗಿ ಮಾತಾಡ್ತಿದ್ದೀನಿ ಅಂತ ಕೊಬ್ಬು ತೋರಿಸ್ತೀಯ, ಯಾರ ಹತ್ರ ಮಾತಾಡ್ತಿದ್ದೀಯಾ ಅಂತ ಮರೀತಿದ್ಯಾ ಅಂತಾರೆ ಶಕ್ತಿ. ರಾಜಕಾರಣಿ ನೀವು, ಮೆತ್ತಾಗಿ ಮಾತಾಡ್ದ ಹಾಗೆ ಬೇಗ ಕತ್ಕುಯ್ಯೋ ಜನ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾರೆ ಪ್ರತಾಪ್. ಮಗನೇ, ನಾಲ್ಗೆ ಬಿಗಿ ಹಿಡಿದು ಮಾತಾಡು, ನಮ್ಮ ಸರ್ಕಾರ ಕೊಡೋ ಪುಡಿಗಾಸಲ್ಲಿ ಬದುಕೋ ನಾಯಿ ನೀನು, ನನ್ನ ಎದುರು ಹಾಕ್ಕೊಂಡ್ರೆ ಅಡ್ರೆಸ್ ಇಲ್ಲದೆ ಇರೋ ಊರಿಗೆ ಹೊರಟೋಗ್ತೀಯ ಅಂತಾರೆ ಶಕ್ತಿ. ಇದನ್ನು ನಿಮ್ಮ ಮಗ ಈಗಾಗಲೇ ಹೇಳಿದ್ದಾನೆ ಸರ್, ಅವನಿಗೂ ಉತ್ತರ ಕೊಟ್ಟಿದ್ದೀನಿ. ನೀವು 5 5 ವರ್ಷ ಪದವಿನಲ್ಲಿ ಇರ್ತೀರ, ನಾನು ಸಾಯೋವರೆಗೂ ಪೊಲೀಸ್ ಅಂತಾನೆ ಪ್ರತಾಪ್.
ಮರ್ಯಾದೆ, ಅವ್ರು ನಮ್ಮಪ್ಪ ಅಂತಾನೆ ವಿಕ್ಕಿ. ಇದು ನಿಮ್ಮ ಅಪ್ಪನ ಮನೆ ಅಲ್ಲ, ಪೊಲೀಸ್ ಸ್ಟೇಷನ್. ನೀನೇ ಜೈಲಲ್ಲಿರ್ತೀಯ, ಇನ್ನು ನನ್ನನ್ನೇನು ಬಿಡೋದು. ಕೇಸು ತುಂಬ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ತಕ್ಕನಾದ ಎವಿಡೆನ್ಸೂ ಇದೆ. ಜೈಲೂಟ ತಿನ್ನೋಕೆ ರೆಡಿಯಾಗಿರು ಮಗನೇ ಅಂತಾರೆ ಪ್ರತಾಪ್. ಬೇಡ ಮಗನೇ, ನೀನು ಹದ್ದು ಮೀರಿ ಮಾತಾಡ್ತಿದ್ಯಾ ಅಂತಾರೆ ಶಕ್ತಿ. ಈ ಕೇಸ್ ಬಗ್ಗೆ ನಿಮಗೆ ಸ್ಪೆಷಲ್ಲಾಗಿ ಹೇಳಬೇಕಾ ಸರ್? ಆಲ್ರೆಡಿ ನಿಮಗೆ ಸಿಗಬೇಕಾದ ಸೆಂಟ್ರಲ್ ಮಿನಿಸ್ಟ್ರ್ ಕುರ್ಚಿ ಬುಡ ಸಮೇತ ಅಲ್ಲಾಡ್ತಿದೆ, ಜಾಸ್ತಿ ಹಾರಾಡಬೇಡಿ, ಆಮೇಲೆ ನಿಮ್ಮ MLA ಪದವಿನೂ ಅಂತಾರೆ ಪ್ರತಾಪ್. MLA ಏನು ಅಂತ ತೋರಿಸ್ತೀನಿ, ಬೆಚ್ಚಿ ಬೀಳ್ತೀಯ, ಎಂಥ ಊರಿಗೆ ಹೋಗ್ತೀಯ ನೋಡ್ತಿರು ಅಂತಾರೆ ಶಕ್ತಿ. ಆಗಲೇ ಸರ್, ಅದಕ್ಕೂ ಮುಂಚೆ ನಿಮ್ಮ ಮಗ ಜೈಲಿಗೆ ಹೋಗದೆ ಇರೋ ಥರ ಕಾಪಾಡ್ಕೊಳ್ಳಿ, ನೀವೇನೇ ಮಾಡಿದರೂ ಆ ಭಾರ್ಗವಿ ನಿಮ್ಮ ಮಗನ ಸುಮ್ಮನೆ ಬಿಡಲ್ಲ ಅಂತಾರೆ ಪ್ರತಾಪ್. ಈಚೆ JP Bhargavi ಅಮ್ಮನ ಅಂದೆ ಸಾಕ್ಷಿ ಬಗ್ಗೆ ಬಾಯಿ ಬಿಟ್ರಾ ಏನಾದರೂ ಅಂತಾರೆ. ನಾನು ನೈಸಾಗಿ ಕೇಳಿದೆ ಮಾವ, ಆದರೆ ಆ ಹೆಂಗಸು ಬಾಯಿ ಬಿಡಲ್ಲ ಅನ್ನತ್ತೆ. ಅವರಿಗೆ ಸಾಕ್ಷಿ ಇದೆ ಅಂತ ಗೊತ್ತು ಮಾವ, ಆದರೆ ಮತ್ತೆ ಏನಾದರೂ ಸಿಗಲಿ ಅಂತ ಕಾಯ್ತಿದ್ದಾರೆ ಅಂತಾಳೆ ಬೃಂದ. ಒಂದೇ ಸಲ ಏನು ಬೇಕು ಅಂತ ಕೇಳಬೇಕಿತ್ತು, ಒಂದೊಂದು ಹಿಯರಿಂಗು ದುಡ್ಡು ಕೇಳ್ತಿದ್ರೆ ಅಂತಾರೆ JP. ಮಾವ ಅಷ್ಟೊಂದು ದುಡ್ಡು ನೋಡಿ ಇನ್ನೂ ಬೇಕು ಅಂತ ಅನಿಸಿರುತ್ತಲ್ವ ಅಂತಾಳೆ ಬೃಂದ. ಇನ್ನೇನು ಬೇಕಂತಾರೆ ಅಂತಾರೆ JP. ಹೆಣ್ಣು ಹೊನ್ನು ಮಣ್ಣು ಇದೇ ಎಲ್ಲದಕ್ಕೂ ಮೂಲ ಅಲ್ವಾ ಮಾವ, ಹೊನ್ನು ಕೊಟ್ಟಾಗಿದೆ, ಈಗ ಮಣ್ಣು ಕೊಡ್ಬೋದೇನೋ ಅಂತಾಳೆ ಬೃಂದ. ಒಂದು 2 BHK ಮನೆ ಆಗ್ಬಹುದಾ ಅಂತಾರೆ JP. ಮಾವ ಸ್ಲಮ್ಮಲ್ಲಿ ಬಾಡಿಗೆಗೆ ಇರೋ ಜನ ಅವರು, ಸ್ವಂತ ಮನೆ ಅಂದರೆ ಕುಣಿದಾಡ್ಬಿಡ್ತಾರೆ ಅಂತಾಳೆ ಬೃಂದ. ಅದನ್ನು ಕೊಡಿಸಿದ ಮೇಲೂ ನಕಾರ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತಾಳೆ JP. ಮನೆ ಅಂದರೆ ಮಗಳನ್ನ ಮಾರ್ಕೊಂಡು ಬಿಡ್ತಾರೆ ಅಂತ ಹೆಂಗಸು ಅವರು ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.